ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಅಂಜಲಿ ಶಾಸ್ತ್ರಿ.
ನನ್ನ ಹೆಸರು ಅದಿತಿ ಶಾಸ್ತ್ರಿ.
ನಿನ್ನೆ ರಿಸಲ್ಟ್ ಬಂದಿದೆ. ನಾವಿಬ್ರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹತ್ತೊಂಬತ್ತನ್ನ ಸ್ಕೋರ್ ಮಾಡಿದೀವಿ.
ಎಲ್ಲರಿಗೂ ಮೊದಲನೇದಾಗಿ ಅಪ್ಪ ಅಮ್ಮಂಗೆ ಮತ್ತೆ ಟೀಚರ್ಸ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲು ಟೀಚರ್ಸ್ ಹೆಂಗ್ ಸಪೋರ್ಟ್ ಮಾಡಿದ್ರು ಅಂತ ಈಗ ಹೇಳ್ತೀನಿ. ಸ್ಟಾರ್ಟಿಂಗ್ ಇಂದನು, ಡೇ ಒನ್ ಇಂದ ಅಂತಾನೆ, ಏಯ್ತ್ ಸ್ಟ್ಯಾಂಡರ್ಡ್ ಅಂತಾನೆ ಅಂತಾನೆ ಹೇಳ್ಬೋದು. ನಮ್ಮ ಸ್ಕೂಲ್ನಲ್ಲಿ ಪ್ರತಿಯೊಬ್ರು ಪಾಠದಲ್ಲಿ ನಂಬರ್ ಒನ್, ಅದ್ರ ಬಗ್ಗೆ ಏನೂ ಹೇಳಂಗಿಲ್ಲ. ಬಟ್ ಸ್ಕೋರ್ ಮಾಡೋದು ಎಷ್ಟು ಅನ್ನೋದಷ್ಟೇ ಅಲ್ಲದೆ, ಸ್ಟೂಡೆಂಟ್ ಆಗಿ ಬರೀ ಟೆಂತ್ ಅಲ್ಲದೆ ಸ್ಟೂಡೆಂಟ್ ಲೈಫ್ ಎಷ್ಟು ದಿನ, ಎಷ್ಟು ವರ್ಷ ಇರುತ್ತೆ, ಅಷ್ಟು ವರ್ಷನೂ ಹೇಗೆ ಓದ್ಬೇಕು ಅನ್ನೋ ಟೆಕ್ನಿಕ್ನ ಹೇಳಿದ್ದಾರೆ. ಸ್ಕಿಲ್ಸ್ನ ಡೆವಲಪ್ ಮಾಡೋಕ್ಕೆ ಬೇರೆ ಬೇರೆ ಟೆಕ್ನಿಕ್ಸ್ನ ಹೇಳಿ, ಎಕ್ಸಾಂಪಲ್ ಮ್ಯಾಥ್ಸ್ ಅಲ್ಲಿ ಏನಾದ್ರು ಕ್ಯಾಲ್ಕುಲೇಷನ್ಸ್ನ ಬೇಗ ಮಾಡ್ಬೇಕಂದ್ರೆ ಅದನ್ನ ಹೆಂಗ್ ಮಾಡ್ಬೇಕು ಅಂತ ಅವರೇ ಬೇರೆ ಬೇರೆ ಮೆಥಡ್ ಅಲ್ಲಿ ಹೇಳ್ಕೊಟ್ಟಿದ್ದಾರೆ. ಹೇಗೆ ಓದ್ಬೇಕು, ಹೇಗೆ ಎಕ್ಸಾಮ್ ಅಲ್ಲಿ ಸ್ಕೋರ್ ಮಾಡೋದ್ರಿಂದ ಏನ್ ಅಡ್ವಾಂಟೇಜಸ್ ಅಂತ ಜೀವನಕ್ಕೆ ದಾರಿ ಆಗೋ ಹಂಗೆ ಹೇಳ್ಕೊಟ್ಟಿದ್ದಾರೆ. ತುಂಬಾ ಸಪೋರ್ಟಿವ್. ಏನೇ ಡೌಟ್ಸ್ ಏನಾದ್ರು ಕೇಳಿದ್ರು, ಊಟ ಮಾಡುವಾಗಾದ್ರೂ ಸರಿ, ಅವ್ರು ಫೋನ್ ರಿಸೀವ್ ಮಾಡಿ ಹೇಳ್ಕೊಡ್ತಿದ್ರು. ಆ, ಪ್ರತಿಯೊಬ್ರು ಟೀಚರ್ ನಮ್ಗೆ maths teacher H S M ಅಂತ ನಮ್ ಸ್ಕೂಲ್ನಲ್ಲಿ ಇದ್ದಾರೆ, ಅವರು ತುಂಬಾನೇ ಸಪೋರ್ಟಿವ್. ಮ್ಯಾಥ್ಸ್ ಅಲ್ಲಿ ಏನಾದ್ರೂ ಕಷ್ಟ ಅಂತಂದ್ರೆ ಹೇಳ್ಕೊಟ್ಬಿಡ್ತಿದ್ರು. ಅವ್ರು ಹೇಳ್ಕೊಟ್ಟಿರೋದು ನಂಗೆ ಡೌಟ್ ಒಂದ್ ಶೀಟ್ ಅಲ್ಲಿ ಬುಕ್ ಅಲ್ಲಿ ಬರ್ಕೊಂಡ್ ಬಂದು ಇನ್ನೂ ಪ್ರಿಸರ್ವ್ ಮಾಡ್ತಿದ್ದೆ ನಂಗೆ. ಅವರಿಂದನೇ ಮ್ಯಾಥ್ಸ್ ಅಲ್ಲಿ ನಂಗೆ ಸ್ಕೋರ್ ಮಾಡಕ್ ಹೆಲ್ಪ್ ಆಗಿರೋದು ನಮ್ಮಿಬ್ರಿಗೂ. ಅಂಡ್ ಸೈನ್ಸ್ ಅಷ್ಟೇ, ಹೆಚ್ ಎಂ ಎಂ ಮತ್ತೆ ರಾಜೇಶ್ ಸರ್ ಅಂತ ಇಬ್ರು ಟೀಚರ್ಸ್ ಇದ್ದಾರೆ. ಅವರು ಇಂದಾನೆ ನಮ್ಗೆ ಸೈನ್ಸ್ ಎಕ್ಸಾಮ್ ನ ಮ್ಯಾನೇಜ್ ಮಾಡಕ್ ಆಗಿದೆ ಅಂದ್ರೆ ಅವರೇ ಕಾರಣ. Because ಪ್ರತಿಯೊಂದು ಟೆಸ್ಟ್ ಎಕ್ಸಾಮ್ಸ್ನು ನಾನು ಮಾರ್ಕ್ಸ್ ಕಡಿಮೆ ಆದಾಗ ನನ್ನ ಡಿಸ್ಕರೇಜ್ ಮಾಡ್ದೇನೆ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಈ ರೀತಿ ಪ್ರಶ್ನೆಗಳು ಬರ್ಬೋದು, ಹಿಂಗೆಲ್ಲ ಐಡಿಯಾಸ್ ಇದೆ, ಎಕ್ಸಾಮ್ ಪ್ಯಾಟರ್ನ್ ಹಿಂಗ್ ಕೊಡ್ಬೋದು ಅಂತೆಲ್ಲಾನು ಹೇಳಿದ್ದಾರೆ. ಪಾಠದು ಹೇಳಂಗೆ ಇಲ್ಲ, ಮಾತಾಡೋ ಹಂಗಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು. ಸೊ ಅವ್ರ ಹೇಳಿದ ಪಾಯಿಂಟ್ಸ್ನೆಲ್ಲ ನಾನು ಫಾಲೋ ಮಾಡಿರೋದಕ್ಕೆ ಸೈನ್ಸ್ ಕೂಡ ನಂಗೆ ಈಸಿ ಆಗಿರೋದು. ಹೀಗೆ ಪ್ರತಿಯೊಂದು ಟೀಚರ್ಸ್ ತುಂಬಾ ಸಪೋರ್ಟಿವ್. ಯೂನಿಟ್ ಟೆಸ್ಟ್ಗಳು ಕೊಟ್ಟಿದ್ದಾರೆ. ಪ್ರತಿಯೊಂದು ಟೆಸ್ಟ್ ಎಕ್ಸಾಮ್ಸ್ನು ಅಬ್ಸರ್ವ್ ಮಾಡಬೇಕು ಅಂತ ಹೇಳಿದ್ದಾರೆ. ತುಂಬಾ ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದಾರೆ. ಸ್ಕಿಲ್ಸ್ ನ ಡೆವಲಪ್ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಟೀಚರ್ಸ್ ಹೇಳಿದ್ದಾರೆ. ಸೊ ತುಂಬಾ ಸಪೋರ್ಟ್ ಸಿಕ್ಕಿದೆ ಟೀಚರ್ಸ್ ಇಂದ ಅಂತ ನಾನು ಹೇಳ್ತೀನಿ.
ನಮ್ಮ ಟ್ಯೂಷನ್ ಮತ್ತೆ ಸ್ಕೂಲು ಎರಡು ಕಡೆಯಿಂದ ನಮಗೆ ತುಂಬಾ ಸಪೋರ್ಟ್ ಸಿಕ್ಕಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಸ್ಟೂಡೆಂಟ್ ಬಿಹೇವಿಯರ್ ಹೇಗಿರ್ಬೇಕು ಅನ್ನೋದು, ಅದನ್ನ ನಮ್ಗೆ ಟ್ಯೂಷನ್ ಅಲ್ಲೂ ಸಹ ಸ್ಕೂಲಲ್ಲೂ ಸಹ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅವರು ಹೇಳ್ಕೊಟ್ಟಿರೋದನ್ನ ನಾವು ಕಲ್ತಿದ್ದಕ್ಕೆ ನಮ್ಗೆ ಈ ತರ ಸಕ್ಸಸ್ ಈಗ ಬಂದಿರೋದು. ಇದಷ್ಟೇ ಅಲ್ಲದೆ ಕೂಡ ಆರೋಗ್ಯ ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಮನೆಯಲ್ಲಿ ಅಪ್ಪ ಅಮ್ಮ ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಫುಡ್ ಹ್ಯಾಬಿಟ್ಸ್ ಬಗ್ಗೆ ತುಂಬಾನೇ ಕೇರ್ ಮಾಡ್ತಿದ್ರು. ನಮ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಕೊಡ್ತಿದ್ರು. ಅಂದ್ರೆ ಜಂಕ್ ಫುಡ್ ಆ ತರದೇನು ಅಭ್ಯಾಸ ಇರ್ಲಿಲ್ಲ ನಮ್ಗೆ. ಏನಾದ್ರೂ ಈಗ ಸ್ಟಡೀಸ್ ಮಾಡ್ಬೇಕಾದ್ರೆ ಸುಸ್ತಾಯ್ತು, ಅದು ಇದು ಯಾವುದೇ ತರದ್ದು ಆಗ ಹಂಗ ಆಗ್ಲಿಲ್ಲ because of ಅಪ್ಪ ಅಮ್ಮ. ಅವರಿಬ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಕೊಡ್ತಿದ್ದಿದ್ ಫುಡ್ ಅದ್ರ ಎಲ್ಲದ್ರಿಂದನೂ ಸೇರಿಸಿ ನಮ್ಗೆ ಓದಕ್ಕೆ ಶಕ್ತಿ ಇರ್ತಿತ್ತು. ಮತ್ತೆ ನಿದ್ದೆ ಮಾಡೋದು ಸಹ ತುಂಬಾ ಇಂಪಾರ್ಟೆಂಟ್. ಮಧ್ಯರಾತ್ರಿ ಆದ್ರೂ ನಾವು ಓದ್ಬಿಡ್ತೀನಿ, ನಂಗೆ ಮಾರ್ಕ್ಸ್ ಬಂದ್ಬಿಡುತ್ತೆ, ಆ ಥರ ಅದಲ್ಲ. ಆ, ನಿದ್ದೆ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅದಿದ್ರೇನೆ ಬ್ರೈನ್ ಸೆಲ್ಸ್ ಆಕ್ಟಿವೇಟ್ ಆಗೋದು, ಎಕ್ಸಾಮ್ ಅಲ್ಲಿ ಎಲ್ಲ ನಾವು ಚೆನ್ನಾಗಿ ಸ್ಕೋರ್ ಮಾಡೋಕ್ಕಾಗೋದು. ಇದೆಲ್ಲ ನಂಗೆ ನಮ್ಮಮ್ಮ ತುಂಬಾ ಸಲ ಹೇಳ್ತಿದ್ರು. ಈ ತರ ತುಂಬಾ ಸ್ಕೂಲಲ್ಲೂ ಟ್ಯೂಷನ್ ಅಲ್ಲೂ ಮತ್ತೆ ಮನೆಯಲ್ಲೂ ಸಪೋರ್ಟಿವ್ ವಾತಾವರಣ ಇದೆ.
ಸಂಗೀತ ಕಲಿತಿದೀವಿ ಇಬ್ರು.
ಬ್ರೇಕ್ಸ್ ತುಂಬಾ ತಗೋತಿದ್ವಿ ನಾವು. ಬ್ರೇಕ್ಸ್ ನ ಓದೋವಾಗ ಸ್ವಲ್ಪ ಸುಸ್ತಾಗ್ತಿದೆ, ನಂಗೆ ಮೈಂಡ್ ಬ್ರೇಕ್ ಬೇಕು ಅನ್ಸ್ದಾಗೆಲ್ಲ ಸಂಗೀತ ಕೇಳೋದು ಇಲ್ಲಾಂದ್ರೆ ಹಾಡೋದು ಮಾಡ್ತಿದ್ವಿ. ಹಾಬಿನೂ ಕಂಟಿನ್ಯೂ ಮಾಡಕ್ಕೆ, ಅಂದ್ರೆ ಟೆಂತ್ ಬಂದಿದ್ದೀರಾ ಒಂದ್ ವರ್ಷ ಹಾಬಿ ಕಂಟಿನ್ಯೂ ಮಾಡಬೇಡಿ ಅಂತ ಕೆಲವೊಬ್ರು ಹೇಳ್ತಾರೆ. ಬಟ್ ಸಂಗೀತ ಮೈಂಡ್ ರಿಫ್ರೆಶ್ ಮಾಡ್ಕೊಳಕ್ಕೆ ಹೆಲ್ಪ್ ಮಾಡ್ತು ಅಂತ ಈ ಎಲ್ಲ ಕಾರಣಗಳಿಂದನೂ ಸ್ಕೋರ್ ಬರಕ್ ಸಾಧ್ಯ ಆಯ್ತು.
ಹಾಬೀಸ್ ನಿಲ್ಸ್ಬಿಡ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಬ್ರೇಕ್ ತಗೊಂಡು ತಗೊಂಡು ಓದ್ಬೇಕು. ಕಂಟಿನ್ಯೂಸ್ ಆಗಿ ಓದ್ಬಿಡ್ತೀನಿ ಅಂತ ಓದಕ್ ಹೋದ್ರೆ ಅಷ್ಟು ಬ್ರೈನ್ ಆಕ್ಟಿವೇಟ್ ಆಗಲ್ಲ.
ಇದೆಲ್ಲಾನು ನಂಗೆ ಟೀಚರ್ಸ್ ಮತ್ತೆ ಅಪ್ಪ ಅಮ್ಮ ಇಬ್ರು ಹೇಳ್ಕೊಟ್ಟು, ನಾನು ಇವತ್ತು ಹಿಂಗ್ ನಾವಿಬ್ರು ಹಿಂಗಿದೀವಿ ಅಂದ್ರೆ ಅಪ್ಪ ಅಮ್ಮಂದು ಮತ್ತೆ ಟೀಚರ್ಸ್ದ ಎಲ್ಲ ಕಾರಣ. ಅವ್ರು ಹಾಕಿರೋ ಎಫರ್ಟ್ ಮುಂದೆ ನಮ್ದು ಏನೇನೋ ಅಲ್ಲ ಅನ್ಸುತ್ತೆ. ಯಾಕಂದ್ರೆ ಇದು ಒಂದ್ ವರ್ಷ ನಾವು ಟೆಂತ್ ಬರ್ದಿರೋದು, ಆದ್ರೆ ಟೀಚರ್ಸ್ ಎಲ್ಲ ಎಷ್ಟು ಸಲಿ ಟೆಂತ್ ಬ್ಯಾಚ್ ನ ನೋಡ್ತಿರ್ತಾರೆ. ಅವರೇ ನಮ್ಗಿಂತ ಜಾಸ್ತಿ ಪಾಠ ಮಾಡುವಾಗ ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ತಾರೆ. ಸೊ ನಮ್ಗಿಂತ ಜಾಸ್ತಿ ಅವ್ರದ್ದೇ ಎಫರ್ಟ್ಸ್ ಇದೆ. ಅವ್ರು ಹಾಕಿರೋ ಎಫರ್ಟ್ಸ್ ಮುಂದೆ ನಮ್ದು ಏನೇನೋ ಅಲ್ಲ ಅಂತ ಒಂದೊಂದ್ಸಲ ಅನ್ಸ್ಬಿಡ್ತಿತ್ತು. ಅದಕ್ಕೆ ನಂಗೆ ಯಾವತ್ತೂ ಓದುವಾಗ ಓ ನಂಗೆ ಬೇಜಾರಾಗ್ತಿದೆ, ತುಂಬಾ ಓದ್ತಿದ್ದೀನಿ ಅಂತ ಯಾವತ್ತೂ ಅನ್ಸಿಲ್ಲ.
ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ ಆ ಥರ ಏನೋ ಅನ್ನಿಸ್ತಾನೆ ನಾವು ವರ್ಕ್ ಮಾಡಿದೀವಿ. ಫ್ರಸ್ಟ್ರೇಟ್ ಆಗೋಗಿದ್ದೀನಿ ಆ ಥರ ಏನೋ ಅನ್ಸ್ ಅನ್ನಿಸ್ತೇ ಇರೋ ಹಾಗೆ ಅಪ್ಪ ಅಮ್ಮ ಮತ್ತೆ ಟೀಚರ್ಸ್ ನಮ್ಮನ್ನ ನೋಡ್ಕೊಂಡಿದ್ದಾರೆ. ಕೊನೆ ಎಕ್ಸಾಮ್ ಬರ್ದಿದ್ ಮಾತ್ರ ನಾವು, ಅಲ್ಲಿವರೆಗೂ ಎಲ್ಲ ವರ್ಕು ಅಪ್ಪ ಅಮ್ಮಂದು ಮತ್ತೆ ಟೀಚರ್ಸ್ ಇದೆ ಅಂತ ನಾನು ಹೇಳ್ತೀನಿ.
ಟೀಚರ್ಸ್ ಕೊಡೋ ಟಿಪ್ಸ್ನೆಲ್ಲ ಫಾಲೋ ಮಾಡ್ಲೇಬೇಕು ಕಂಪಲ್ಸರಿ. ಅದನ್ನ ಮಾಡಿದ್ರೆ ಮಾತ್ರ ಸಕ್ಸಸ್ ಸಾಧ್ಯ. ಯಾಕಂದ್ರೆ ಟೀಚರ್ ಆಗ್ಲೇ ಹೇಳ್ದಂಗೆ ಟೀಚರ್ಸ್ಗೆ ಇದೇನ್ ಮೊದಲನೇ ಸಲ ಅಲ್ಲ, ನಾವಾದ್ರೆ ಮೊದಲನೇ ಸಲ ಟೆಂತ್ ಬರಿತಿದ್ವಿ. ಸೊ ಅವರು ಎಷ್ಟೊಂದ್ ವರ್ಷ ಅನುಭವ ಇದ್ದು ಹೇಳಿರ್ತಾರೆ ನಮ್ಗೆ, ಅದನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಬಂದೇ ಬರುತ್ತೆ.
ಅವ್ರು ಕೊಟ್ಟಿರೋ ಪ್ರತಿಯೊಂದು ಟೆಸ್ಟ್ ಎಕ್ಸಾಮ್ಸ್ನು ಮತ್ತೆ ಮತ್ತೆ ನಾವು ರಿವೈಸ್ ಮಾಡ್ತಾ ಇರ್ಬೇಕು.
ಅಪ್ಪ ಅಮ್ಮ, ಅಪ್ಪನ ಹೆಸರು ವೆಂಕಟರಮಣ ಅಂತ, ಅಮ್ಮ ವಿನಯ ಅಂತ. ಇಬ್ರು ತುಂಬಾ ಸಪೋರ್ಟಿವ್, ತುಂಬಾ ಕಾಳಜಿ ಮಾಡ್ತಿದ್ರು. ಒಂದು ಚೂರು ಓದುವಾಗ ಸುಸ್ತಾಗಕ್ಕೆ ಬಿಡ್ತಿರ್ಲಿಲ್ಲ. ತಿನ್ನೋ ಕುಡಿಯೋ ವಿಷಯದಿಂದ ಹಿಡಿದು ನಿದ್ದೆ ಮಾಡೋ ವಿಷಯದಲ್ಲೂ ಕೂಡ ಅಪ್ಪ ಅಮ್ಮ ತುಂಬಾನೇ ಸಪೋರ್ಟ್ ಮಾಡ್ತಿದ್ರು. ಸ್ಕೂಲಿಂಗ್ ಕರ್ಕೊಂಡು ಹೋಗೋದು ಬರೋದು ಎಲ್ಲ ಅವರೇ. ಒಂದು ಚೂರು ನಡಿಯಕ್ಕೂ ಬಿಡದೆ ಇರೋಷ್ಟು ಕಾಳಜಿ ಮಾಡಿದ್ದಾರೆ ಸ್ಕೂಲಿಂದ ಮನೆಗೆ, ಮನೆಯಿಂದ ಸ್ಕೂಲ್ಗೆ. ಮೇಜರ್ ಕ್ರೆಡಿಟ್ ಅಪ್ಪ ಅಮ್ಮಂಗೆನೆ ಹೋಗ್ಬೇಕು. ಇವನ್ ಹತ್ತು ಗಂಟೆ ಹತ್ತುವರೆ ಆದ್ರೂ ಒಂದೊಂದ್ಸಲಿ ಓದ್ತಿದ್ದೆ, ಮಲ್ಕೋ ಮಲ್ಕೋ ಅಂತ ಬಂದ್ಬಿಡ್ತಿದ್ರು ಅಪ್ಪ ಅಮ್ಮ. ತುಂಬಾ ಅಷ್ಟು ಕಾಳಜಿ ನಮ್ಮಿಬ್ರ ಮೇಲೆ. ಆಮೇಲೆ ಅಪ್ಪ ಅಮ್ಮಂಗೂ ನಾನು ನಾನು ಕಲ್ತಿರೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಪಾಠ ಬರೀ ಕೇರ್ ಮಾಡೋ ವಿಷಯ ಅಲ್ದೇನೆ ಅಕಾಡೆಮಿಕ್ಸ್ದು ಏನೇನಿದೆ ನಮ್ದು ಪಾಠದ್ದು ಅದ್ರದ್ದು ಅಮ್ಮ ಎಕ್ಸ್ಪ್ಲೇನ್ ಮಾಡ್ತಿದ್ರು. ನಾನೇನೇನೆಲ್ಲ ಸ್ಕೂಲಲ್ಲಿ ಕಲ್ತೆ ಅಂತ ಹೇಳ್ತಿದ್ದೆ. ಈ ಎಲ್ಲಾ ತರದಲ್ಲೂ ಸಪೋರ್ಟು ಮಾಡಿದ್ದಾರೆ ಅಪ್ಪ ಅಮ್ಮ
ತುಂಬಾ ಮಾಡಿದ್ದಾರೆ. Next P C M B ತಗೋಬೇಕು ಅಂತ ಅನ್ಕೊಂಡಿದೀವಿ.
ಇಬ್ರುನು. ಅದಾದ್ಮೇಲೆ ಪಿ ಯು ಸಿ ಆಗೋ ಅಷ್ಟರಲ್ಲಿ ತುಂಬಾ ಕೋರ್ಸಸ್ ಇದೆಯಲ್ಲ, ಆಮೇಲೆ ಡಿಸೈಡ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಡಿಸೈಡ್ ಮಾಡೋಣ.
ಈಗ ಸದ್ಯಕ್ಕೆ ಸೈನ್ಸ್ ಫೀಲ್ಡ್ ಅಲ್ಲಿ ತಗೊಂಡಿದ್ದೀವಿ. ಮರಿಮಲ್ಲಪ್ಪ ಕಾಲೇಜಲ್ಲೇ ಕಂಟಿನ್ಯೂ ಮಾಡ್ತೀವಿ.
marimallappa ಕಾಲೇಜ್ ಮಾಡ್ಬೇಕು ಅನ್ಕೊಂಡು.
ನನ್ನ ಹೆಸರು ವೆಂಕಟರಮಣ ಅಂತ. ನಾನು ಆಟೋಮೋಟಿವ್ ಆಕ್ಸಿಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆಟೋಮೋಟಿವ್ ಆಕ್ಸಿಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲೇ ಮೈಸೂರಲ್ಲಿ. ನನ್ನ ಮಕ್ಕಳು ಟೂ ಸಿಕ್ಸ್ ನೈ ಸಿಕ್ಸ್ ನೈನ್ಟೀನ್ ತೆಗೆದಿರೋದು ನನಗೆ ತುಂಬ ಖುಷಿ ಆಗ್ತಿದೆ. ಅವರಿಂದ ಎಕ್ಸ್ಪೆಕ್ಟ್ ಇತ್ತು, ಆದರೂ ಸಪೋರ್ಟು ಚೆನ್ನಾಗಿ ಮಾಡಿದ್ವಿ. ಅವರು ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅವರು ಎಲ್ಲ ಹಾಬೀಸಲ್ಲೂ ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇಬ್ರು ಒಂದೇ ಥರದ ಮಾರ್ಕ್ಸ್ ತೆಗೆದಿರೋದು ನಂಗೆ ತುಂಬಾ ಬಹಳ ಖುಷಿ ಆಗ್ತಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ, ನನ್ನ ಕನಸಿತ್ತು ಇಬ್ರು ಒಂದೇ ತರ ಮಾರ್ಕ್ಸ್ ತೆಗಿಬೇಕು ಅಂತ. ಅದೇ ತರ ಅವ್ರು ತೆಗೆದಿರೋದು ನಂಗೆ ಬಹಳ ಖುಷಿ ಆಗ್ತಿದೆ. ಅವರು ಅವ್ರು ಏನಾಗ್ತಾರೋ ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ತೀವಿ ನಾವು. ಅವ್ರು ಏನಾಗಬೇಕು ಅನ್ಕೊಂಡಿದ್ರೋ ಅದನ್ನ ಮಾಡಿ ತೋರಿಸ್ತಾರೆ ಅವರು. ಅವ್ರಿಗೆ ನಾವು ಯಾವಾಗಲೂ ಸಪೋರ್ಟಿವ್ ಆಗಿರ್ತೀವಿ. ಫಸ್ಟ್ ಅವ್ರು ಓದಿನಲ್ಲೇ ಇರ್ತಾರೆ, ಸಂಗೀತನೂ ಬೆಳೆಸ್ಕೊಂಡು ಹೋಗ್ತಾರೆ.
ನೀವು.
ನನ್ನ ಹೆಸರು ವಿನಯ ಅಂತ, ಅಂಜಲಿ ಅದಿತಿ ತಾಯಿ ನಾನು. ನಾ ಹೌಸ್ ವೈಫ್, ನಾನೆಲ್ಲೂ ಕೆಲಸ ಮಾಡ್ತಿಲ್ಲ. ಮಕ್ಕಳಿಬ್ರು ಸಿಕ್ಸ್ ನೈನ್ಟೀನ್ ತಗೊಂಡಿರೋದು ತುಂಬಾ ಖುಷಿ ಇದೆ. ಎಕ್ಸ್ಪೆಕ್ಟೇಷನ್ ಇಷ್ಟೇ ಬರಬೇಕು ಅಂತ ನಮ್ಗಿರ್ಲಿಲ್ಲ. ಮಕ್ಕಳು ಓದ್ಲಿ ಚೆನ್ನಾಗಿ, ಆರಾಮಾಗಿ ಓದ್ಲಿ ಅನ್ನೋದೊಂದು ನಮ್ಮ ಉದ್ದೇಶ ಇತ್ತು. ಕಷ್ಟಪಡೋದೇನ್ ಬೇಡ, ಹಾಗಂತ ಸ್ಟೂಡೆಂಟ್ ಅಂದ್ರೆ ಹೇಗಿರ್ಬೇಕು, ಹಾಗಿದ್ರೆ ಒಳ್ಳೇದು ಅನ್ನೋದು ನಮ್ಮ ಅಭಿಪ್ರಾಯ ಇತ್ತು. ಅದನ್ನ ಹಾಗೆ ಅವರು ತೋರ್ಸ್ಕೊಟ್ಟಿದ್ದಾರೆ. ಟೀಚರ್ಸ್ಗೂ ಎಲ್ಲರಿಗೂ ತುಂಬಾ ಖುಷಿ ಇದೆ ಇವ್ರ ಅಚೀವ್ಮೆಂಟು. ಅಪ್ಪ ಅಮ್ಮ ಆಗಿ ನಮಗಂತೂ ತುಂಬಾ ಖುಷಿ ಇದೆ. ಮತ್ ನಮ್ಮ ಮನೇಲಿ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ. ಸಾಧನೆ ನನಗೆ ಓವರ್ ಆಲ್ ತುಂಬಾ ಖುಷಿ ಕೊಟ್ಟಿದೆ, ನನ್ನ ತಾಯಿ ತಂದೆಗೂ. ಹಾ, ಹುಟ್ಟಿದಾಗಿಂದಾನು ಇವರು ಆಕ್ಟಿವ್ ಆಗೇ ಇದ್ದಿದ್ ಮಕ್ಕಳು. ಇನ್ಫ್ಯಾಕ್ಟ್ ನನಗೆ ನಂಗೆ ಖುಷಿ ಜಾಸ್ತಿ ಯಾಕಾಗತ್ತೆ ಅಂದ್ರೆ ಇವರು ಪ್ರಿಮೆಚೂರ್ ಮಕ್ಕಳು. ಆ ಆಗೆಲ್ಲ ಡಾಕ್ಟರ್ಸ್ ಹೇಳ್ತಿದ್ರು ಎವ್ರಿ ಮೈಲ್ ಸ್ಟೋನ್ ನಾವು ಮೆಷರ್ ಮಾಡ್ಬೇಕು, ಆ ಇಲ್ಲ ಅಂದ್ರೆ ಮಕ್ಳಿಗೆ ಏನಾದ್ರು ತೊಂದ್ರೆ ಇದೆಯಾ ಅಂತ ಗೊತ್ತಾಗಲ್ಲ, ಬುದ್ಧಿಮಾಂದ್ಯ ಇದೆಯಾ, ಆ ತರದೆಲ್ಲ ಹೇಳೋರು. ಅದೆಲ್ಲ ನೆನ್ಸ್ಕೊಂಡ್ರೆ ನನ್ಗೆ ಈಗ ತುಂಬಾ ಖುಷಿ ಆಗತ್ತೆ. ಹುಟ್ಟಿದಾಗಿಂದ ಆಕ್ಟಿವ್ ಆಗಿದ್ದಿದ್ ಮಕ್ಳೇ. ಇನ್ಫ್ಯಾಕ್ಟ್ ನನ್ ಮಗಳು ಮೊದಲನೇ ಟೆಸ್ಟ್ ಅವಳ ಲೈಫಲ್ಲಿ ಅವಳು ಫಸ್ಟ್ ಟೆಸ್ಟ್ ಬರ್ದಿದ್ದು ಒಂದೂವರೆ ವರ್ಷದಲ್ಲಿ. ಅಷ್ಟು ಬೇಗ ನಾನು ಅವಳು ಪ್ಲೇ ಹೋಮ್ಗೆ ಹಾಕಿದ್ದೆ. ಎ ಟು ಎಂ ಬರ್ದಿದ್ಲು ಅವಳು ಫಸ್ಟ್ ಟೆಸ್ಟ್. ಅದ್ ನನ್ಗೆ ಇನ್ನೂ ನೆನ್ಪಿದೆ. ಆ ಚೆನ್ನಾಗ್ ಓದ್ತಿದ್ಲು. ಒಂದೇ ತರಾನೇ ಇಬ್ರು ಮನಸ್ಥಿತಿ ಇಟ್ಕೊಂಡ, ಅದು ಹೇಗ್ ಗೊತ್ತಿಲ್ಲ ನನಗೂ ಅದು ಮಿರಾಕಲ್ ಹೇಗೆ ಅಂತ. ಒಂದೇ ತರ ಇದೆ ಅವ್ರ ಮನಸ್ಥಿತಿ, ಯೋಚನೆ ಮಾಡೋದು, ಅವ್ರ ಇಷ್ಟ ಪಡೋದು ಎಲ್ಲಾನು ಆಲ್ಮೋಸ್ಟ್ ಮ್ಯಾಚ್ ಆಗತ್ತೆ ಒಬ್ರಿಗೊಬ್ರು. ಆ ಅವ್ರು ಯಾವತ್ತು ಬಟ್ಟೆ ಹಾಕೊಳ್ಳೋದ್ರಲ್ಲೂ ಯಾವತ್ತೂ ಅವಳೊಂದು ಇವಳೊಂದು ಆಸೆ ಪಟ್ಟಿದ್ದು ಹಾಗಿಲ್ಲ. ಸೊ ಟ್ವಿನ್ ಬಾಂಡೇಜ್ ಅಂದ್ರೆ ಏನು ಅಂತ ನನಗೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ನಾವ್ಯಾರು ಟ್ವಿನ್ಸ್ ಅಲ್ಲ, ನಮ್ ಜೊತೆಗೂ ನನಗೊಬ್ಳು ತಂಗಿ ಇರೋದಷ್ಟೇ. ಬಟ್ ಟ್ವಿನ್ಸ್ ಅಂದ್ರೆ ಈ ತರ ಬಾಂಡೇಜ್ ಇರುತ್ತೆ ಅಂತ ನಂಗೆ ಗೊತ್ತಾಗಿದ್ದು ನನ್ ಮಕ್ಳನ್ನ ನೋಡಿದ್ಮೇಲೆನೆ. ನನಗಿರೋದು ಒಂದೇ ಆಸೆ ಅಂದ್ರೆ ಅವಳು ಏನ್ ಬೇಕಾದ್ರೂ ಅವಳು ಅವಳು ಫೀಲ್ಡ್ ಚೂಸ್ ಮಾಡ್ಬೋದು, ಅವಳು ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು, ಅವಳು ಇಂಡಿಪೆಂಡೆಂಟ್ ಆಗಿ ಬದುಕ್ಬೇಕು ಎಲ್ಲಾ ತರದಲ್ಲೂ. ಬರೀ ಫೈನಾನ್ಷಿಯಲ್ ಅಂತ ನಾ ಹೇಳಲ್ಲ, ಎಲ್ಲಾ ತರದಲ್ಲೂ ಯಾರಾದ್ರೂ ಇದ್ರೂ ಸಂತೋಷ, ಅಕಸ್ಮಾತ್ ಏನಾದ್ರೂ ಇಲ್ಲ ಅನ್ನೋಂತ ಸಿಚುವೇಶನ್ ಬಂದಾಗ ಅವಳು ಕುಗ್ಬಾರ್ದು, ಅವಳು ಇಂಡಿಪೆಂಡೆಂಟ್ ಆಗಿ ಕಾನ್ಫಿಡೆಂಟ್ ಆಗಿ ಬದುಕ್ಬೇಕು ಅನ್ನೋದಷ್ಟೇ ನಮ್ ಗುರಿ ಇರೋದು. ಏನ್ ಫೀಲ್ಡ್ ಅವಳು ಇಷ್ಟ ಬಂದಿದ್ದು ಅವಳು ಚೂಸ್ ಮಾಡ್ಬೋದು, ನಮ್ ಸಪೋರ್ಟ್ ಇದೆ.
ಆಲ್ the best ಪುಟ್ಟ.
ಆಲ್ the best Chini, ನಿನ್ಗೇನ್ ಇಷ್ಟನೋ ಹಾಗೆ ಇರುತ್ತೆ.
ಚೆನ್ನಾಗಿ ಏನಿಷ್ಟ ಅದನ್ನೇ ಮಾಡು. ಫ್ಯೂಚರ್ ನಿನ್ ತುಂಬಾ ಮೇಲೆ ಬಾ ಇಬ್ರು.